ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ, ಶಾಂತ ರೀತಿಯಿಂದ ಕೂತ್ಕೊಂಡ್ಬೇಡ್ರಿ. ನಮ್ಮ ಮನೆ ಮಕ್ಕಳು ಕುಸ್ತಿ ಆಡಕತ್ತಾರೆ ಹೆಂಗಿದ್ರು. ದಯವಿಟ್ಟು ನಮ್ಮ ಊರೊಳಗೆ ಇದು ಮೊದಲನೇ ಬಾರಿಗೆ. ಸರ್, ಕಾಡೇಶ್ ಸರ್, ಈಗ ತಾವು ಒಂದು ಫ್ಲಕ್ಸ್ ಕೊಟ್ರೆ ಬೇಸಾಗತ್ತೆ ಸರ್, ದಯವಿಟ್ಟು.
ಮಹಾಬಲ ಮಹಾವೀರ್ ಬರಂಗೋಡ್ ಮಾಜಿ ಪೈಲ್ವಾನರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ.
ಸ್ವಲ್ಪ ಅಡ್ಡಾಡ್ರಿ, ದಯವಿಟ್ಟು ಅಡ್ಡಾಡ್ರಿ, ಅಡ್ಡಾಡ್ರಿ.
ಇಂಡಿಯನ್ ಆರ್ಮಿ ಅಲ್ಲೇ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ಮಹಾಬಲ್ ಮಹಾವೀರ್ ಬರಂಗೋಡ್ ಸಾಕಿನ್ Algur ಇವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಆ ಕಡೆ ಮುಂದಿನವ್ರು ಸರಿ ತಮ್ಮ. ಈ ಕುಸ್ತಿ ಇಟ್ಟಾರ ಅವ್ರ ಅದಾರ, ಕುಸ್ತಿ ಇಟ್ಟಾರ ಅವ್ರಿಗೆ ಕಾಣಿಸುವಂಗ ಸರಿ ಅಪ್ಪಿ. ನಮ್ಮ ಮುತ್ತೂರು ಗ್ರಾಮದೊಳಗನೆ ಮೊಟ್ಟ ಮೊದಲನೇ ಬಾರಿಗೆ ಮಹಿಳಾ ಕುಸ್ತಿಗೆ ಉತ್ತೇಜನೆಯನ್ನು ಕೊಡುವ ಸಲುವಾಗಿ ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ದುಂಡಪ್ಪ ಅಡಹಳ್ಳಿ ಅವರು ಬೆಳ್ಳಿ ಗದೆಯನ್ನ ಈ ಮಹಿಳಾ ಮಣಿಗಳೊಳಗ ಯಾರು ವಿಜಯಶಾಲಿ ಆಕಾರ ಅವರಿಗೆ ಒಂದು ಬೆಳ್ಳಿ ಗದೆಯನ್ನು ಕೂಡ ಮಲ್ಲಪ್ಪ ಅಡಹಳ್ಳಿ ಅವರು ಇಟ್ಟಾರೆ. ಈ ಒಂದು ತುರುಸಿನ ಹಣಾಹಣಿ ನಡೀತಾ ಇದೆ. ರಕ್ಷಿತಾ ಸಾವಳಗಿ ಮತ್ತು ಅಪೇಕ್ಷಾ ಹಳಿಂಗಳಿ ಈ ಇಬ್ಬರು ಕುಮಾರಿಯರ ಮಧ್ಯದಲ್ಲಿ ಒಂದು ಭರ್ಜರಿಯಾದ ಹಣಾಹಣಿ ನಡೀತಾ ಇದೆ. ಇವತ್ತಿನ ಕುಸ್ತಿ ಈ ಒಂದು ಪಂದ್ಯಾವಳಿಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ರಕ್ಷಿತಾ ಸಾವಳಗಿ ಮತ್ತು ಅಪೇಕ್ಷಾ ಹಳಿಂಗಳಿ, ರಕ್ಷಿತಾ ಸಾವಳಗಿ ಮತ್ತು ಅಪೇಕ್ಷಾ ಹಳಿಂಗಳಿ ಈ ಕುಮಾರಿಯರ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಈ ತುರುಸಿನ ಹಣಾಹಣಿ. ಇವತ್ತಿನ ಈ ತುರುಸಿನ ಹಣಾಹಣಿಗೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ಹಿರಿಯರು ಆತ್ಮೀಯರಾದ ಶ್ರೀ ಮಲ್ಲಪ್ಪ ದುಂಡಪ್ಪ ಅಡಹಳ್ಳಿ ಅವರು ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಬೆಳ್ಳಿ ಗದೆಯನ್ನು ಇಟ್ಟಾರೆ. ಇವರಲ್ಲಿ ಯಾರು ಜಯಶಾಲಿ ಯಾಕಾರ ಅವರು ಆ ಬೆಳ್ಳಿ ಗದೆಯನ್ನ ಈ ಸಾವಿರಾರು ಪ್ರೇಕ್ಷಕರ ಮಧ್ಯೆ ಎತ್ತಿ ಹಿಡಿಯಲಿದ್ದಾರೆ. ಯಾರಿದ್ರೊಳಗ ವಿಜಯಶಾಲಿ ಆಕಾರೋ ಅವರ ಬೆಳ್ಳಿ ಗದೆಯನ್ನ ಎತ್ತಿ ಹಿಡಿತಾರೆ. ಒಂದು ತುರುಸಿನ ಪಂದ್ಯ.
ಬಸವರಾಜ್ ಯಲ್ಲಟ್ಟಿ, ಮುಬಾರಕ್ ಇಂಗ್ಲಿಗಿ ಬೇಗನೆ ಮೈದಾನ ಬರ್ಬೇಕು ನೀವು ಬಿಡು ಪೈಲ್ವಾನ್ರು.
ರಕ್ಷಿತಾ ಸಾವಳಗಿ ಮತ್ತು ಅಪೇಕ್ಷಾ ಹಳಿಂಗಳಿ ಒಂದು
ಅದೇ ರೀತಿ ಮೂರನೇ ನಂಬರ್ನ ಕುಸ್ತಿ ರಿಯಾಜ್ ಸೋಲಾಪುರ್, ಪ್ರದೀಪ್ ಠಾಕೂರ್ ಸಾಂಗ್ಲಿ.
ಆ ಮಹಿಳಾ ಕುಸ್ತಿ ಪಟುಗಳಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ಒಂದು ಹುರಿದುಂಬಿಸ್ಬೇಕು ಎಲ್ಲ ಪ್ರೇಕ್ಷಕರು.
3 ನಂಬರ್ ಪೈಲ್ವಾನ್.
ಜೋರಾದ ಚಪ್ಪಾಳೆ ಮಾಡಿಸ್ತಾರೆ ಎಲ್ಲರೂ ನೋಡೋಣ. ಮಹಿಳಾ ಕುಸ್ತಿಪಟುಗಳು ಅತ್ಯಂತ ತುರುಸಿನ ಪಂದ್ಯ ಆಡ್ತಾ ಇದ್ದಾರೆ.
ಭರ್ಜರಿಯಾದಂತಹ ಒಂದು ಈ ಕುಸ್ತಿ ಮಹಿಳಾ ಕುಸ್ತಿ ನಡೀತಾ ಇದೆ. ಎಲ್ಲ ಪ್ರೇಕ್ಷಕರು ಅಷ್ಟೇ ಮೌನದಿಂದ ತದೇಕ ಚಿತ್ತದ ಕುಸ್ತಿಯನ್ನು ವೀಕ್ಷಣೆ ಮಾಡ್ತಾರೆ.
ಎರಡು.
6 ನಂಬರ್ ಕುಸ್ತಿ ಹತ್ತ ಗಿರಿಯಾರನ್ ಕಳಿಸ್ರಿ ವೇದಿಕೆ ಮೇಲಿನವರು.
ಒತ್ತು ಒತ್ತ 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 ಒತ್ತ.
ನೋಡಕತ್ತಾರ ಸರ್, ನೋಡಕತ್ತಾರ.
ಕೊಂಡ್ರಿ ಕೊಂಡ್ರಿ, ಎದ್ ನಿಂದ್ರಕ್ ಹೋಗ್ಬೇಡ್ರಿ, ಚಪ್ಪಾಳೆ ಬಾರಿಸ್ರಿ ಅವ್ರಿಗೆ. ಅವ್ರು ಖುಷಿಯಿಂದ ಕುಸ್ತಿ ಆಡ್ತಾರ. ದಯವಿಟ್ಟು ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಮಲ್ಲಪ್ಪ ಗುಂಡಪ್ಪ ಅಡೋಳಿ ಅವರು.
ಹಚ್ಚ.
ಈ ಒಂದು ಕುಸ್ತಿಯಲ್ಲಿ
ಅಪೇಕ್ಷಾ ಅಪೇಕ್ಷಾ ಹಳಿಂಗಳಿ
ಅಪೇಕ್ಷ ಹಳಂಗಡಿ ಅವರು ಯಶಸ್ವಿಯಾಗಿದ್ದಾರೆ.
ಅಪೇಕ್ಷಾ ಹಳಿಂಗಳಿ.
ಈಗ ಹೋಗ್ಬೇಕು ಎಲ್ಲ ಮಾಜಿ ಮುತ್ತೂರಿನ
ಅಪೇಕ್ಷಾ ಹಳಿಂಗಳಿ ಜಯಶಾಲಿಗಳು.
ಮಾಂತೇಶ್ ಅಪೇಕ್ಷಾ
ಮಾಜಿ ಪೈಲ್ವಾನರು ಮಾಡ್ಕೊಂಡು GS Nyamgor ಸಾಹೇಬರಿಗೆ, ದೇವ ದೇಸಾಯಿ ಸಾಹೇಬರಿಗೆ.
ढलता गर्दिश में करते हैं तारे। दंगल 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 दंगल।